ನನ್ನ ಹೆಸರು ಕರಿಬಸಪ್ಪ ಅಂತ ಹೇಳಿ, ನಾನು ಎದ್ದೇಳು ಕರ್ನಾಟಕದ ಜಿಲ್ಲಾ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತು ನಾವು ಹರಪನಹಳ್ಳಿಗೆ ಬಂದಿರೋ ವಿಚಾರ ಏನಂದರೆ, ಕಳೆದ 10 ವರ್ಷದಿಂದ ಕೇಂದ್ರ ಸರ್ಕಾರ ಹಲವಾರು ಜನವಿರೋಧಿ ನೀತಿಗಳನ್ನು ಜಾರಿ ಮಾಡಿದೆ. ನಮಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ವರ್ಷಾನುಗಟ್ಲೆ ರೈತ ವಿರೋಧಿ ಕಾನೂನುಗಳನ್ನು ಜಾರಿಗೆ ತಂದಾಗ ವರ್ಷಾನುಗಟ್ಲೆ ಇಡೀ ದೇಶದ ರೈತರು ಡೆಲ್ಲಿಯಲ್ಲಿ ಪ್ರತಿಭಟನೆ ಕೂತ್ಕೊಂಡ್ರು. ಒಂದು ಅಂದಾಜಿನ ಪ್ರಕಾರ 750ಕ್ಕೂ ಹೆಚ್ಚು ರೈತರು ಇವತ್ತು ಸತ್ತು ಹೋದರು. ಆದರೆ ಕೇಂದ್ರ ಸರ್ಕಾರ ಮಾತಾಡಲಿಲ್ಲ. ಈಗ ನಾವು ಹೋರಾಟದಿಂದ 44ಕ್ಕಿಂತ ಹೆಚ್ಚು ಕಾರ್ಮಿಕ ಕಾನೂನುಗಳನ್ನು ಪಡೆದಿದ್ವಿ. ಅಸಂಘಟಿತ ವಲಯದ ಕೋಟ್ಯಾಂತರ ಜನರ ಹೋರಾಟ ಅದರ ಹಿಂದಿತ್ತು. ಆದರೆ ಇವತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರ ಅದನ್ನು 4 ಕೋಡು ಅಂತ ಹೇಳಿ ಕೋಡ್ ಬಿಲ್ ಅಂತ ತರ್ತಾ ಇದೆ. ಅದರಲ್ಲಿ ಏನಿದೆ, ಕಾರ್ಮಿಕರಿಗೆ ಯಾವ ಸಾಮಾಜಿಕ ಭದ್ರತೆ ಇದೆ, ಆರೋಗ್ಯ ಸೌಲಭ್ಯ ಏನಿದೆ, ವೇತನದ ಬಗ್ಗೆ ಏನಿದೆ, ರಕ್ಷಣೆ ಹೇಗಿದೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಇವತ್ತಂಥ ಜನವಿರೋಧಿ ಕಾನೂನನ್ನು ಜಾರಿಗೆ ತಗೊಂಬಂದಿದೆ. ಇವತ್ತು ಬೆಲೆ ಏರಿಕೆ ನೋಡಿ ನೀವು, ಇಡೀ ಎಲ್ಲ ಧಾನ್ಯಗಳು ಏನು ನಾವು ದಿನನಿತ್ಯ ಬದುಕಿಗೆ ಬೇಕಾದಂಥ ಆಹಾರ ಧಾನ್ಯಗಳದು ಬೆಲೆ ಏರಿಕೆ ಆಗಿದೆ. ಆದರೆ ವೇತನ ಕಡಿಮೆ ಆಗಿದೆ. ಎಷ್ಟೋ ಜನರಿಗೆ ಉದ್ಯೋಗ ಇಲ್ಲ. ಮೊನ್ನೆ ನೀವೆಲ್ಲ ಗಮನಿಸಿರ್ಬೋದು, ILO ಒಂದು ರಿಪೋರ್ಟ್ ಬಂದಿದೆ. ಏನು ILOದಲ್ಲಿ ಹೇಳ್ತೈತಿ ಅಂದರೆ, ಹೆಚ್ಚು ಓದಿರ್ತಕ್ಕಂಥ ಯುವಕರು ಯುವತಿಯರು ಇವತ್ತು ನಿರುದ್ಯೋಗದಿಂದ ಬಳಲ್ತಾ ಇದ್ದಾರೆ, ನಿರುದ್ಯೋಗ ಕೆಲಸನೇ ಇಲ್ಲ ಅವರಿಗೆ ಅಂತ ಹೇಳ್ತಾ ಇದೆ. ಅಪೌಷ್ಟಿಕತೆಯಿಂದ ಇವತ್ತು ಮಕ್ಕಳು, ಕೋಟ್ಯಾಂತರ ಮಕ್ಕಳು ಬಳಲ್ತಾ ಇದ್ದಾರೆ. ಹಸಿವಿನಿಂದ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳು ಬಳಲ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತೇನು ಹೇಳ್ತಿದ್ದೇವೆ ಅಂದರೆ, ನಮ್ಮ ಕಣ್ಣು ಮುಂದೆ ಇವತ್ತು 2024ರ ಲೋಕಸಭಾ ಚುನಾವಣೆ ಇದೆ. ಅಸಂಘಟಿತ ವಲಯದ ಕಾರ್ಮಿಕರು, ರೈತರು, ದುಡಿಯುವ ವರ್ಗ ಮತ್ತು ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕು ಅಂತ ಬಯಸ್ತಕ್ಕಂಥ ಜನ ಯೋಚನೆ ಮಾಡಬೇಕು. ಮತ್ತು ಇವತ್ತು ನಮ್ಮ ಸಂವಿಧಾನ ಭಾಳ ಮುಖ್ಯವಾಗಿ ಸಂವಿಧಾನ ಅಪಾಯದಲ್ಲಿದೆ. ಸಂವಿಧಾನ ಇದ್ದರೆ ನಾವೆಲ್ಲ ಬದುಕ್ತೇವೆ, ಹೌದಾ? ಸಂವಿಧಾನವನ್ನೇ ಇವತ್ತು ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಬೇರೆ ಬೇರೆ ವಿಚಾರದಲ್ಲಿ ಮಾತಾಡ್ತಿದ್ದಾರೆ. ನಾವು ಸಂವಿಧಾನವನ್ನೇ ಬದಲಾವಣೆ ಮಾಡೋಕೆ ಬಂದಿದ್ದೇವೆ, ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕು, ಇವತ್ತು ನಮಗೆ ಯಾರು ಬೇಕು?
ಜನಪ್ರತಿನಿಧಿಗಳು ಎಂಥವ್ರು ಇರಬೇಕು, ಅವರು ಹೇಗೆ ಕಾರ್ಯನಿರ್ವಹಿಸಬೇಕು, ಅವ್ರು ಯಾರೇ ಇರಲಿ, ಅವರು ಜನಪರವಾಗಿ, ರೈತರ ಪರವಾಗಿ, ದಲಿತ ಸಮುದಾಯದ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ ಕೆಲಸ ಮಾಡದೇ ಇದ್ದರೆ ಅವ್ರು ಯಾವ ಪಕ್ಷನೇ ಇರಲಿ, ಅವ್ರ ವಿರುದ್ಧ ನಾವು ಚಳುವಳಿಯನ್ನು ಮಾಡಬೇಕು, ಅವ್ರ ವಿರುದ್ಧ ಗೆರಾವನ್ನು ಹಾಕಬೇಕು. ನಾವು ಈ ದೇಶ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನದ ಹಕ್ಕುಗಳು ದುಡಿಯುವ ವರ್ಗಕ್ಕೆ, ಧ್ವನಿ ಇಲ್ಲದ ಜನರಿಗೆ ಸಿಗುವ ರೀತಿಯಲ್ಲಿ ಕೆಲಸ ಮಾಡಬೇಕು. ಹಾಗಾಗಿ ಕಳೆದ 10 ವರ್ಷದಲ್ಲಿ ಇವತ್ತಿನ ಕೇಂದ್ರ ಸರ್ಕಾರ ಏನು ಕೆಲಸ ಮಾಡಿದೆ ಅಂತೇಳಿ ಜನ ಮೌಲ್ಯಮಾಪನ ಮಾಡಿ ಮತದಾನ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಪ್ರಧಾನಿಯವರೇ ಮೊದಲು ಹೇಳಿದರು, ನಾನು ತಿನ್ನಲ್ಲ, ತಿನ್ನೋರಿಗೆ ಬಿಡಲ್ಲ ಅಂತ. ಆದರೆ ಇವತ್ತೇನಾಗ್ತಿದೆ, ಎಲೆಕ್ಟ್ರಲ್ ಬಾಂಡಲ್ಲಿ ಹೆಚ್ಚು ಪಾಲು ಬಂದಿದ್ದು BJPಗೆ, ಸಾವಿರಾರು ಕೋಟಿ. ಅಂದರೆ ಒಂದು ಕಡೆ ನಾನು ಭ್ರಷ್ಟಾಚಾರ ಮಾಡಲ್ಲ, ಭ್ರಷ್ಟಾಚಾರ ಮಾಡೋಕ್ಕೂ ಬಿಡಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೀತಿದೆ. ಆಮೇಲೆ ನೀವು ನಮ್ಮ ರಾಜ್ಯದ್ದೇ ತಗೊಳ್ಳಿ, ಇಡೀ ದೇಶದಲ್ಲಿ ತೆರಿಗೆ ಕೊಡೋದ್ರಲ್ಲಿ ಎರಡನೇ ರಾಜ್ಯ ನಮ್ಮದು, ಎರಡನೇ ರಾಜ್ಯ. ವಾಪಸ್ ನಮಗೆ ಬೇಕಲ್ಲ ದುಡ್ಡು, ಅದನ್ನು ತಗೊಳೋದು 10ನೇದು ಸ್ಥಾನದಲ್ಲಿದ್ದೀವಿ. ಹಾಗಾಗಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಲೂ ಸಹ ಕರ್ನಾಟಕ ಸರ್ಕಾರ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತು. ಆದರೆ ಇವತ್ತಿಗೂ ಸಹ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಬರಗಾಲ ಇದೆ, ನೀರಿಂದು, ರೈತರದು, ಇದೆಲ್ಲ ಬರಗಾಲ ಇದ್ದಾಗೂ ಸಹ ಕೇಂದ್ರ ಸರ್ಕಾರ ಕರ್ನಾಟಕದ ರಾಜ್ಯದ ಕಡೆ ನೋಡ್ತಾ ಇಲ್ಲ. ಮತ್ತು ಭ್ರಷ್ಟಾಚಾರ ಒಂದು ಕಡೆ ಅಲ್ಲ, ವಿಪರೀತ ಏರಿಕೆ ಮಟ್ಟದಲ್ಲಿ ಹೋಗಿದೆ. ಮತ್ತು ನಾವು ಸರ್ವಾಧಿಕಾರವನ್ನು ಕಾಣ್ತಿದ್ದೇವೆ. ಅವಾಗಾದರೂ ಇವರು ಹೇಳ್ದಂಗೆ ಅವರಾದರೂ ಏನು ಮಾಡಿದರು ಅಂದರೆ ಎಮರ್ಜೆನ್ಸಿ ಘೋಷಣೆ ಮಾಡಿದರು. ಇವರು ಎಮರ್ಜೆನ್ಸಿ ಘೋಷಣೆ ಮಾಡದೇ ಇದ್ದರೂ ಸಹ ಎಮರ್ಜೆನ್ಸಿ ಥರ ಇವತ್ತು ದೇಶದಲ್ಲಿ ವಾತಾವರಣ ಇದೆ. ಎಷ್ಟು ಜನರು ಇವತ್ತು ಧ್ವನಿ ಎತ್ತಕ್ಕೆ ಹೆದರ್ತಾ ಇದ್ದಾರೆ. ಧ್ವನಿ ಎತ್ತಿದರೆ ಎಲ್ಲಿ ಜೈಲಿಗೆ ಹೋಗ್ತವೋ ಅಂತ ಅನ್ನತಕ್ಕಂಥ ಭಯದ ವಾತಾವರಣ ಇಡೀ ದೇಶದಲ್ಲಿ, ರಾಜ್ಯದಲ್ಲಿದೆ. ಹಾಗಾಗಿ ನಾವು ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ನಾವು ಇವತ್ತು ಯೋಚನೆ ಮಾಡ್ತಕ್ಕಂಥ ಗಂಭೀರ ಪರಿಸ್ಥಿತಿಯಲ್ಲಿದ್ದೇವೆ. ಹಾಗಾಗಿ ನಾವೆಲ್ಲರೂ ಸಹ ಈ 24ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 2 ಹಂತದಲ್ಲಿ ಮತದಾನ ನಡೆಯುತ್ತೆ. ಎರಡೂ ಹಂತದಲ್ಲಿ ಎಲ್ಲ ಜನರು, ದುಡಿಯುವ ವರ್ಗ, ಎಲ್ಲ ಯಾರ್ಯಾರು ಸಮಾಜ ಸೌಹಾರ್ದತೆ ಶಾಂತಿಯಿಂದ ಇರಬೇಕು ಅಂತ ಬಯಸ್ತಾರೋ ಅವರೆಲ್ಲ ಮತಗಟ್ಟೆಗೆ ಹೋಗಿ ಪ್ರಾಮಾಣಿಕವಾಗಿ ಮತದಾನವನ್ನು ಮಾಡಬೇಕು. ಮತದಾನ ಮಾಡಿ ಆದಮೇಲೆ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡಬೇಕು. ಯಾರು ಇವತ್ತು ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ವಿರೋಧಿಸ್ತಿದ್ರೋ ಅವರೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಅವ್ರನ್ನ ಮನೆ ಕಳ್ಸಕ್ಕಂಥ ಕೆಲಸವನ್ನು ಸಹ ಖಂಡಿತ ಮಾಡಬೇಕು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.